ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Libra ತುಲಾ ರಾಶಿಯವರ 2024 ಹೇಗಿದೆ ನೋಡೋಣ. ಆಲ್ರೆಡಿ ಸ್ವಲ್ಪ ಶಫಲ್ ಮಾಡಿ ಇಟ್ಟಿದ್ದೀನಿ ಟೈಮ್ ಸೇವ್ ಮಾಡಲಿಕ್ಕೆ. ಸೊ ಒಂಚೂರು ಲಾಸ್ಟಲ್ಲಿ ಮತ್ತೆ ಶಫಲ್ ಮಾಡಿ ನೋಡೋಣ. ಓಕೆ, ಸುಂದರವಾಗಿ ಕಾಣೋದೆಲ್ಲ ಬೇಕು ಅಂತ ಆಸೆ ಪಡಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. So be careful. Shriram ಇದ್ದಾರೆ, ಸಾರಿ, ಡಂಬರ ಪಾದ ಅಂತ ಇದೆ. ಜನಗಳು ನಿಮ್ಮ ಮಾತನ್ನ ಕೇಳಿಸ್ಕೊಳ್ಳೋದೇ ಇಲ್ಲ, ನೀವು ಕೂಡ ಜನಗಳ ಮಾತನ್ನ ಕೇಳಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಯಾರು ಯಾರ ಮಾತನ್ನ ಕೇಳಿಸ್ಕೊಳ್ತಾರೆ, ಕೇಳಿಸ್ಕೊಳ್ಳೋದಿಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಶ್ರೀರಾಮನಂಥ ಪತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಮಾಜದಲ್ಲಿ ಸ್ಥಾನಮಾನ ಗೌರವಗಳು ನಿಮಗೆ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ನಿಮಗೆ ಇಷ್ಟ ಇದ್ರೆ ಮದುವೆ ಆಗಿ, ಇಲ್ಲಾಂದ್ರೆ ಸಿಂಗಲ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸೋಲ್ ಸ್ಯಾಟಿಫಿಕೇಶನ್ಸ್ ತುಂಬಾನೇ ಮುಖ್ಯ. ಸೊ ನಿಮ್ಮ ಏಮ್ ಏನಿದೆ ಅದನ್ನ ಮಾಡಿ. ನಿಮ್ಮ ಸೋಲ್ ಖುಷಿ ಪಡೋದಕ್ಕೆ, ನಿಮ್ಮ ಆತ್ಮ ಖುಷಿಯಾಗಿರೋದಕ್ಕೆ, ನೀವು ಖುಷಿಯಾಗಿರೋದಕ್ಕೆ ಏನ್ ಮಾಡಬೇಕು ಅದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ 2024 ಅಲ್ಲಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ರೈಟ್ ಕನೆಕ್ಷನ್ ತುಂಬಾ ಮುಖ್ಯ, ರೈಟ್ ಐಡಿಯಾ ತುಂಬಾ ಮುಖ್ಯ. ಸಾಕಷ್ಟು ಐಡಿಯಾಸ್ ಇದೆ, ಬಟ್ ಸರಿಯಾದ ಕನೆಕ್ಷನ್ ಇಲ್ಲ ಅಂದ್ರೆ ಎಲ್ಲವೂ ಕೂಡ ಕಟ್ ಆಗತ್ತೆ ಅನ್ನುವಂಥದ್ದು ಇದೆ. ಒಂದು ಶಾರ್ಟ್ ಪೀರಿಯಡ್ಗೆ ಯಾವುದೇ ಐಡಿಯಾನ ಮಾಡಬೇಡಿ, ಲಾಂಗ್ ಟರ್ಮ್ ಆಗಿ ಇರುವಂಥ ಐಡಿಯಾನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಸಡನ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರು ಏನು ನಿಮ್ಮ ಸುತ್ತಮುತ್ತ ಇರೋರು ಇದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಪ್ರೀತಿಗೆ ತುಂಬಾನೇ ಶಕ್ತಿ ಇದೆ, ಅದನ್ನ ಒಂದು ಡ್ರಾಮಾ ತರ ಉಪಯೋಗಿಸ್ಬೇಡಿ ಅನ್ನುವಂಥದ್ದು ಇದೆ. ಪ್ರೀತಿಲಿ ತಮಾಷೆ ಇರಬೇಕು, ಏನೇ ಮಾಡಿದ್ರು ಒಂದು ಖುಷಿ ಕೊಡುವಂಥ ವಿಚಾರಗಳನ್ನ ಮಾಡಬೇಕು. ಪ್ರೀತಿಗೆ ತುಂಬಾ ಪವರ್ಫುಲ್ ಆಗಿ ಇರುವಂಥ ವೆಪನ್ ಅದು. ಅದನ್ನ ಮೋಸ ಮಾಡಲಿಕ್ಕೆ ಅಥವಾ ಬೇರೇನೋ ಮಾಡಲಿಕ್ಕೆ ಅದನ್ನ ಉಪಯೋಗಿಸ್ಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಆಸನ ಇದೆ. ಸೊ ತುಂಬಾ ಇಂಪಾರ್ಟೆಂಟು, ನೀವು ಕೂತ್ಕೊಳ್ಳುವಂಥ ರೀತಿ, ನಿಂತ್ಕೊಳ್ಳುವಂಥ ರೀತಿ, ಮಲಗುವಂಥ ರೀತಿ, ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಬಿಹೇವಿಯರ್ ತುಂಬಾ ಇಂಪಾರ್ಟೆಂಟ್, ಬಿಹೇವಿಯರ್ ಸರಿಯಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಗೆ ಗೊತ್ತಿಲ್ದಿರಾನೆ ಮಿಸ್ಬಿಹೇವ್ ಮಾಡ್ತಾ ಇರಬಹುದು, ಮಾಡುವಂಥ ಸಾಧ್ಯತೆಗಳಿದ್ರೆ ಅದನ್ನ ಅಲ್ಲೇ ತಿದ್ದುಕೊಳ್ಳಿ ಅನ್ನುವಂಥದ್ದು ಇದೆ. ಸಿಸ್ಟರ್ಹುಡ್ ಆಫ್ the rose ಇದೆ ಇಲ್ಲಿ. ಬ್ಯೂಟಿ ಅಂಡ್ ಡಿವೋಷನ್, ಸೊ ನಿಮ್ಮ ಎರಡು ಲೈಫನ್ನ ನೀವು ಬ್ಯಾಲೆನ್ಸ್ ಮಾಡಬೇಕು. ಒಂದು ನಿಮ್ಮ ಆಧ್ಯಾತ್ಮಿಕ ಜೀವನ, ಇನ್ನೊಂದು ನಿಮ್ಮ ಸೌಂದರ್ಯದ ಜೀವನ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಸಾಕಷ್ಟು ಜನ ಟೀಚರ್ಸಿಗೆ ಒಂದು ಒಳ್ಳೆ ವೇದಿಕೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಡೀಪ್ ರಿಪ್ಲೆನಿಶ್ಮೆಂಟ್ ಅಂತ ಇದೆ. So retreat, rest, be bold ಅಂತ ಇದೆ. ತುಂಬಾ ಸುಸ್ತಾಗಿದ್ದೀರಾ, ಒಂದಷ್ಟು ರೆಸ್ಟ್ ಮಾಡಿ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಕೆಲವು ಕಡೆ ಜ್ಞಾನ ತಪ್ಪಿ ಬಿದ್ದೋಗಬಹುದು, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಫ್ಲೆಕ್ಸಿಬಿಲಿಟಿ ಇಲ್ಲ, ಫ್ಲೆಕ್ಸಿಬಿಲಿಟಿನ ತಗೊಂಬನ್ನಿ ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಇದೆ. ಲಿಯೋಪರ್ಡ್ ಸ್ಕಿನ್ ಜಾಸ್ಪರ್ ಅಂತ ಸ್ಟೋನ್ ಸಿಗತ್ತೆ, ಅದನ್ನ ನೀವು ಪರ್ಚೇಸ್ ಮಾಡಿ ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ಎಲ್ಲವೂ ಕೂಡ ಸಿಗತ್ತೆ. ಅದನ್ನ ಪರ್ಚೇಸ್ ಮಾಡಿ ನಿಮ್ಮ ಹತ್ರ ಇಟ್ಕೊಳ್ಳಿ, ಅದರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಹೀಲಿಂಗ್ ಬರುತ್ತೆ. ಓಕೆ, ಜೊತೆಗೆ ನೈನ್ ಆಫ್ ರಫಲ್ ಬಂದಿದೆ. ನನಗೆ ಈ ಕಾರ್ಡ್ ಬಂದ್ರೆ ನನಗೆ ಭಾರಿ ಖುಷಿ ಆಗೋಗುತ್ತೆ. ಅದೃಷ್ಟ ದೇವತೆನೇ ನನ್ನ ಮುಂದೆ ನಿಂತಂಗೆ ಅನ್ನಿಸ್ತಾ ಇರುತ್ತೆ. So make a wish, dreams become reality. Okay, ನಿಮ್ಮೆಲ್ಲ ಕನಸು ರಿಯಲ್ ಆಗತ್ತೆ. ಹಾಗಾಗಿ ಹೆಚ್ಚು ಗಮನನ ಕೊಡಿ ನಿಮ್ಮ ಕನಸುಗಳ ಕಡೆ, ಕನಸು ನನಸಾಗೋದ್ರ ಕಡೆ. ಎಲ್ಲರೂ ಆಸೆ ಪಡೋದೇನು, ನಾವು ಅನ್ಕೊಂಡಂಗೆ ಆಗ್ಬೇಕು ಅಂತ, ಅದೇ ಆಗತ್ತೆ ಅಂತ ಅಂದಾಗ ಅದಕ್ಕಿಂತ ಖುಷಿ ಇನ್ನೊಂದಿರಲ್ಲ ಅಲ್ವಾ? ಸೊ ಏಸ್ ಆಫ್ ಪೆಂಟಕಲ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸು ಬರುತ್ತೆ ಅಂತ ಹೇಳ್ತಾ ಇದೆ. ಯಶಸ್ಸಿನ ಜೊತೆಗೆ ಸಾಕಷ್ಟು ಪ್ರಯಾಣ ಕೂಡ ಹೋಗ್ತೀರಾ. ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ, ಥರ್ಡ್ ಪಾರ್ಟಿ ಯಾವುದು, ಒಂದು ರಿಯಲ್ ಸೋಲ್ಮೇಟ್ ಯಾವುದು, ನಿಜವಾದ ರೀತಿಲಿ ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಪ್ರಯಾಣ ಕೂಡ ಹೆಚ್ಚಿನ ಆದಾಯನ ತಂದ್ಕೊಡುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಹೊಸ ವೆಹಿಕಲ್ ತಗೊಳ್ತೀರಾ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸ ಪಾರ್ಟ್ನರ್ ಬರ್ತಾರೆ, ಎರಡೆರಡು ಮನೆ ಕಟ್ತೀರಾ, ಎರಡೆರಡು ವೆಹಿಕಲ್ ತಗೊಳ್ತೀರಾ. ಸೊ ಸಾಕಷ್ಟು ಕಂಟ್ರೋಲಿಗೆ ನಿಮ್ಮ ಲೈಫ್ನ ತಗೊಳ್ತೀರಾ. ಇದಕ್ಕಿಂತ ಹೆಚ್ಚಿನ ಒಂದು ಒಳ್ಳೆ ವಿಚಾರ ಏನು ಬೇಡ ಅಂತ ಅನ್ಸುತ್ತೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ವೆಯ್ಟ್ ಜೊತೆಗೆ ರೊಮ್ಯಾನ್ಸ್ ಅಂತ ಕೂಡ ಇದೆ. ನಿಮ್ಮ ಸೋಲ್ಮೇಟ್ ನಿಮ್ಮ ಲೈಫಿಗೆ ವಾಪಸ್ ಬರುವಂಥದ್ದು, ಅದ್ರ ಜೊತೆಗೆ ನಿಮ್ಮ ರಿಯಲ್ ಪಾರ್ಟ್ನರ್ ಆಗಲೇ ಹೇಳ್ದಂಗೆ ಯಾರು ಅನ್ನುವಂಥ ಗೊಂದಲದಿಂದ ಹೊರಗೆ ಬಂದು ನಿಜವಾದ ಪ್ರೀತಿನ ಆಯ್ಕೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ pay attention for red flag ಅಂತ ಇದೆ. ಆಗಲೇ ಹೇಳ್ದಂಗೆ ಒಂಚೂರು ವೆಯ್ಟ್ ಮಾಡಿ ನೋಡಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಮತ್ತೆ ಯಾರು ಥರ್ಡ್ ಪಾರ್ಟಿ ಅಥವಾ ಯಾರು ಬೇಕು ಯಾರು ಬೇಡ ಅನ್ನುವಂಥ ಒಂದು ಕ್ಲಾರಿಟಿ ಗೊತ್ತಾಗತ್ತೆ. ಯಾರು ಸುಳ್ಳು ಹೇಳ್ತಿದ್ದಾರೆ ಅಥವಾ ಯಾರು ಡೇಂಜರ್, ಕರೆಂಟ್ಲಿ ನಿಮ್ಮ ಲೈಫಲ್ಲಿ ಇರುವಂಥ ಡೇಂಜರ್ ಯಾರು ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಕೀಪ್ ಆನ್ ಓಪನ್ ಮೈಂಡ್ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ನಿಮ್ಮ ಸೋಲ್ಮೇಟ್ ತುಂಬ ಡಿಫ್ರೆಂಟ್ ಇದ್ದಾರೆ, ಹಾಗಾಗಿ ಓಪನ್ ಮೈಂಡ್ ಇಟ್ಕೊಳ್ಳಿ ಅವ್ರ ಬಗ್ಗೆ ನಿರ್ಧಾರ ತಗೊಳ್ಳಬೇಕಾದ್ರೆ ಅನ್ನುವಂಥದ್ದು ಕೂಡ ಇದೆ. 77 ಇದೆ ಇಲ್ಲಿ. ಸೊ ಕಿಂಗ್ ಇದೆ, ಡಿವೈನ್ ಮಸ್ಕ್ಯುಲಿನ್ ಎನರ್ಜಿ ಇದೆ, ಶನಿ ಮಹಾತ್ಮರ ಎನರ್ಜಿ ಕೂಡ ಇಲ್ಲಿ ಇದೆ. ಸೊ ಸಾಕಷ್ಟು ಅಧಿಕಾರ ದರ್ಪನ ತೋರಿಸ್ತೀರಾ, ಮೆರೆದಾಡ್ತೀರಾ, ಒಂದು ಅಧಿಕಾರ ಕೂಡ ಸಿಗುತ್ತೆ ನಿಮ್ಗೆ ಅನ್ನುವಂಥದ್ದು ಇದೆ. ರಾಮ ಬಂದ್ರೆ ಗ್ಯಾರಂಟಿ ಅವ್ರಿಗೆ ಗೌರ್ಮೆಂಟಿಂದ ಅನುಕೂಲ ಆಗತ್ತೆ ಅನ್ನುವಂಥದ್ದು. 3 ಆಫ್ ಕಪ್ ಇದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಆಗ್ಲೇ ಹೇಳ್ದಂಗೆ ಒಂದು ಕ್ಲಾರಿಟಿನ ತಗೊಳ್ತೀರಾ. 6 ಆಫ್ ಕಪ್ ಇದೆ, ಬಿಟ್ಟು ಹೋದವ್ರು ವಾಪಸ್ ಬರ್ತಾರೆ ಅನ್ನುವಂಥದ್ದು. ಜೊತೆಗೆ 3ರಿಂದ 6 ತಿಂಗಳ ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನವೆಂಬರ್ 2ರಿಂದ ನವೆಂಬರ್ 12ರ ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಕೆಲವ್ರಿಗೆ ಆದ್ರೆ, ಜುಲೈ 2ರಿಂದ ಜುಲೈ 11ರ ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಆಗತ್ತೆ ಅನ್ನುವಂಥದ್ದು ಇದೆ. 1 2 3 4 ಇದೆ. ರಿವಾರ್ಡ್ ನಿಮ್ಗೆ ಏನೋ ಒಂದು ಒಳ್ಳೆಯ ಬಹುಮಾನ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. Without obstacles life would just be a race and that would not be of as much fun ಅಂತ ಇದೆ. ಸೊ ಜೀವನದಲ್ಲಿ ಸಮಸ್ಯೆಗಳು ಇಲ್ಲ ಅಂದ್ರೆ ಜೀವನ ಪಯಣದ ಓಟ ತುಂಬಾ ಸಪ್ಪೆ ಅಂತ ಅನ್ಸುತ್ತೆ. ಹಾಗಾಗಿ ಅರ್ಧ ಓಟ ಓಡಿ ಮುಗಿಸಿರುವಂಥ ನಿಮ್ಮ ಜೀವನದಲ್ಲಿ ಮುಂದಿನ ಓಟ ಹೆಚ್ಚು ರುಚಿಕರವಾಗಿ ಇರೋ ಹಾಗೆ, ಹೆಚ್ಚು ಫನ್ ಆಗಿ, ತಮಾಷೆಯಾಗಿ ಇರೋ ಹಾಗೆ, ಅಥವಾ ಹೆಚ್ಚು ಎಂಟರ್ಟೈನ್ಮೆಂಟ್ ಆಗಿ ಇರೋ ಹಾಗೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಬನ್ನಿ ಈಗ ಟೀ ಲೀಫ್ ಕಾರ್ಡ್ಸ್ ಇಂದ ಏನ್ ಮೆಸೇಜ್ ಇದೆ ನೋಡೋಣ. ಸೊ ಕ್ರೌನ್ ಇದೆ, ಆಗ್ಲೇ ಹೇಳ್ದಂಗೆ ಏನೋ ಒಂದು ರೆಸ್ಪೆಕ್ಟ್ ನಿಮ್ಗೆ ಬರುತ್ತೆ, ಒಂದು ಅಧಿಕಾರ ಬರುವಂತ ಸಾಧ್ಯತೆ ಇದೆ. ಸೊ ನಿಮ್ಮ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಕೋರ್ಟು ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ. ಸೀಕ್ರೆಟ್ ಅಡ್ಮೈಯರ್ ಇದ್ದಾರೆ, ಹೆಚ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸ್ಪಿರಿಚುವಲ್ ಡೆವಲಪ್ಮೆಂಟ್ ನಿಮ್ಮ ಲೈಫಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಟೈಮ್ ಔಟ್ ಅನ್ನುವಂಥದ್ದು ಇದೆ. ಸೊ ಸರಿಯಾದ ರೀತಿಲಿ ಪ್ಲಾನ್ ಮಾಡಿಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಗ್ರೇಟ್ ಪ್ಯಾಷನ್, ಆಸೆ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನು ನಿಮ್ಮ ಲೈಫಲ್ಲಿ ಹೋಗ್ತಾ ಇದ್ದೀರಾ ಅದು ರೈಟ್ ಡೈರೆಕ್ಷನ್ ಇದೆ, ಹೊಸ ರೀತಿಲಿ ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು. ಸೊ ರಿಂಗ್ ಇದೆ, ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಡಿಫಿಕಲ್ಟ್ ಟೈಮ್ ಇದೆ. ನಿಮ್ಮ ಸ್ಟಾಫ್ ಕೆಲಸದವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದಷ್ಟು ಬೇಜಾರು ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ಜೊತೆಗೆ ಮೂನ್ ಚೇಂಜ್ ಓವರ್ ನಿಮ್ಮ ಲೈಫಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಜರ್ನಿ ಎಲ್ಲೋ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಅವಾಗ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಜಾಸ್ತಿ ವೇಸ್ಟ್ ಮಾಡಬೇಡಿ ಸಮಯನ, ಜನಗಳನ್ನ ಅನ್ನುವಂಥದ್ದು ಇದೆ. ಜನಗಳನ್ನ ಕರ್ಸೋದು, ವೇಸ್ಟ್ ಮಾಡೋದು, ಅವರ ಸಮಯನ ವ್ಯರ್ಥ ಮಾಡೋದು, ಹೀಗೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಜೂನ್ ತಿಂಗಳು ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಜೂನ್ ಜೊತೆಗೆ ನಿಮಗೆ ಅಕ್ಟೋಬರ್ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಗುಡ್ ನ್ಯೂಸ್ ಬರುವಂಥದ್ದು, ಗುಡ್ ಪ್ಲ್ಯಾನ್ ಮಾಡಿದ್ರೆ ಸಾಕಷ್ಟು ಪಾಸಿಟಿವ್ ಬೆಳವಣಿಗೆಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಸೊ ವೆಲ್ತಿ, ತುಂಬ ವೆಲ್ತ್ ಬರುವಂಥ ಸಾಧ್ಯತೆ, ಟೆಂಪರವರಿಲಿ ಬೇರೆ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಅಗೇನ್ ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಪ್ಲೀಸ್ ಟೇಕ್ ಕೇರ್. ಓಕೆ, ಬನ್ನಿ ಸ್ವಲ್ಪ ಚಾರ್ಮ್ಸ್ ನೋಡೋಣ. ಸೊ ಶುಕ್ರ, ಗುರು ಶುಕ್ರ ದಶೆ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಕನ್ಯಾ ರಾಶಿ, ಸಿಂಹ, ಎಸ್, ಸಿಂಹ ರಾಶಿ, ಮೇಷರಾಶಿ, ಮಿಥುನ ರಾಶಿ ಮತ್ತೆ ಕರ್ಕಾಟಕ ರಾಶಿ ಇಂಪಾರ್ಟೆಂಟ್ ಇರಬಹುದು. 10, 11, 2, 6 ನಂಬರ್ ಇಂಪಾರ್ಟೆಂಟ್ ಇರಬಹುದು. ಎಸ್, ಎಲ್ಲೋ ಪ್ರಯಾಣ ಹೋಗ್ತೀರಾ, ಬೇರೆ ಊರಿಂದ ನಿಮಗೆ ಮ್ಯಾರೇಜ್ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ. ಕಬ್ಬನ್ ಪಾರ್ಕ್ಗೂ ಕೂಡ ಹೋಗಬಹುದು. ಸೊ ಎಸ್, ಡೈಮಂಡ್ ಬರುವಂಥ ಸಾಧ್ಯತೆ ಇದೆ, ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಲಕ್ ನಿಮ್ಮ ಜೊತೆ ಇದೆ, ಲಕ್ಕಿ ಕೀ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ. ಸೊ ಸ್ನೋ ಫ್ಲೆಕ್ಸ್ ಎರಡು ಇರೋದ್ರಿಂದ ಸೊ ಏಜ್ ಡಿಫ್ರೆನ್ಸ್ ಇರೋ ಅಂಥವ್ರು ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. ಕರಿಮಣಿಗೆ ಸಂಬಂಧಪಟ್ಟಂಗೆ ಹರಕೆ ಏನೋ ಇದೆ, ಅದನ್ನ ತೀರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಪಾಸಿಟಿವ್ ಬರುವಂಥ ಸಾಧ್ಯತೆ ಇದೆ. You are highly protected. ಜೊತೆಗೆ ಮ್ಯೂಸಿಕ್ ಇಂಡಸ್ಟ್ರಿಯಿಂದ ಸಾಕಷ್ಟು ಅವಕಾಶಗಳು, ಅದು ಸಾಕಷ್ಟು ಫೇಮಸ್ ಆಗುತ್ತೆ ಅನ್ನುವಂಥದ್ದು ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಎರಡಿದೆ, ಇಬ್ರು ಕೂಡ ತುಂಬಾ ಒಳ್ಳೆ ಪಾರ್ಟ್ನರ್ ಇದ್ದೀರಾ. ಸೊ ಹಾಗಾಗಿ ಆ ಥರ ಪಾರ್ಟ್ನರ್ಶಿಪ್ ಬರುತ್ತೆ, ರಿಲೇಶನ್ಶಿಪ್ಪಲ್ಲಿ ಗ್ರೋತ್ ಬರುತ್ತೆ ಖಂಡಿತ. ಎರಡು ಮ್ಯೂಸಿಕ್ ಫೀಲ್ಡಲ್ಲಿ ಇರುವಂಥ ವ್ಯಕ್ತಿಗಳು ಅಥವಾ ಸೇಮ್ ಫೀಲ್ಡಲ್ಲಿ ಇರುವಂಥ ಕೆಲಸ ಮಾಡುವಂಥ ವ್ಯಕ್ತಿಗಳು ಮದುವೆ ಆಗ್ತಾರೆ, ಸೆಲೆಬ್ರಿಟೀಸ್ ಅನ್ನುವಂಥದ್ದು ಕೂಡ ಇದೆ. ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಹೆಚ್ಚಿನ ಸಕ್ಸಸ್ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜ್ಯೂಸ್ ಅಂಗಡಿ ಕೂಡ ಹೆಚ್ಚಿನ ಆದಾಯನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಂಗನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮನಸ್ಸಿನ ಮಂಗನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಬರುತ್ತೆ ಅನ್ನುವಂಥದ್ದು. ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ಇದೆ. ಸೊ KFA ಐಕ್ಯ ಮಾಲಲ್ಲಿ ಏನೋ ಒಂದು ದುರ್ಘಟನೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಏನೂ ಆಗ್ದಿರ ಇರಲಿ ಅಂತ ಆಸೆ ಕೂಡ ಪಡೋಣ. ನ್ಯೂಯಾರ್ಕ್ ಅನ್ನುವಂಥದ್ದು ಕೂಡ ಇದೆ. ವೆಸ್ಟ್ ಇಂಡೀಸ್, ಈಸ್ಟ್ ಇಂಡೀಸ್ ಅಂತ ಏನೋ ಇದೆ. ಸೌತ್ ಆಫ್ರಿಕಾ, ಸೌತ್ ಇಂಡೀಸ್ ಅಂತ ಕೂಡ ಇದೆ. ಫ್ರೈಡೆ ತುಂಬ ಇಂಪಾರ್ಟೆಂಟ್ ಇದೆ. ಸೊ MMಗೆ ಸಂಬಂಧಪಟ್ಟಂಗೆ ಏನೋ ಇದೆ, ಮಾಮ್ಗೆ ಸಂಬಂಧಪಟ್ಟಂಗೂ ಕೂಡ ಇರಬಹುದು. FROU monk ಅಥವಾ ಮೌಂಟ್ಗೆ ಸಂಬಂಧಪಟ್ಟಂಗೂ ಏನೋ ಇದೆ. MFRMOUKFAYWSEY ಇದೆ. ಸೊ ಸಮುದ್ರಕ್ಕೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಮಾತುಗಳು ಕೇಳಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಹೊಸ ವರ್ಷದ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ ಮುಂದಿನ ವರ್ಷ. ಸೊ ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ವಸುದೈವಕ ಕುಟುಂಬಂ ಯಾವಾಗಲೂ ಚೆನ್ನಾಗಿರಲಿ ಅಂತ ಹಾರೈಸೋಣ. ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಎಲ್ಲರಿಗೂ happy new year, enjoy the party.